ಪುರಾಣಗಳ ಪ್ರಕಾರ ಹಿಂದೆ ರಕ್ತಬೀಜಾಸುರ ಎಂಬ ಒಬ್ಬ ಭೀಕರ ರಾಕ್ಷಸನಿದ್ದ. ಆಗ ದೇವತೆಗಳು ಆದಿಶಕ್ತಿಯನ್ನು ಪ್ರಾರ್ಥಿಸಿದರು. ಅವರ ಶಿವನ ಎದೆಯ ಮೇಲೆ ಕಾಲಿಟ್ಟ ಘಟನೆ ಒಂದು ದೊಡ್ಡ ಪಾಠ. ತನ್ನ ಉದ್ದನೆಯ ನಾಲಿಗೆಯಿಂದಲೇ ಆ ರಕ್ತ ಶಿವನ ಎದೆಯ ಮೇಲೆ ಕಾಲಿಟ್ಟಿದ್ದು ಶಕ್ತಿ ಮಿತಿಮೀರಿದಾಗ, ಕೋಪ ನಮ್ಮನ್ನು ಆಳಿದಾಗ ಏನಾಗುತ್ತದೆ? ಎಲ್ಲರಿಗೂ ನಮಸ್ಕಾರ. ನೀವು ಎಂದಾದರೂ ಈ ಒಂದು ಚಿತ್ರವನ್ನು ನೋಡಿದ್ದೀರಾ? ಒಂದು ಕಡೆ ಭೀಕರ ರೂಪದ ದೇವಿ ರುಂಡಮಾಲೆ ಧರಿಸಿ ಕೈಯಲ್ಲಿ ಖಡ್ಗ ಹಿಡಿದು ಉಗ್ರವಾಗಿ ನಿಂತಿದ್ದಾರೆ. ಇನ್ನೊಂದು ಕಡೆ ಆ ದೇವಿಯ ಕಾಲ್ ಕೆಳಗೆ ನಿಶ್ಚಲವಾಗಿ ಮಲಗಿರುವ ಶಿವ. ಈ ಚಿತ್ರವನ್ನು ನೋಡಿದಾಗ ಎಷ್ಟೋ ಪ್ರಶ್ನೆಗಳು ನಮ್ಮ ಮನಸ್ಸಿಗೆ ಮೂಡುತ್ತವೆ. ಮಹಾದೇವನಾದ ಶಿವನ ಎದೆಯ ಮೇಲೆ ಕಾಳಿದೇವಿ ಏಕೆ ಕಾಲಿಟ್ಟಳು? ಇದು ಕೇವಲ ಒಂದು ಪುರಾಣದ ಕಥೆಯ ಅಥವಾ ಇದರ ಹಿಂದೆ ಅಡಗಿದೆಯ ಜೀವನದ ಒಂದು ಮಹಾನ್ ಸತ್ಯ? ಇಂದಿನ ವಿಡಿಯೋದಲ್ಲಿ ನಾವು ಈ ನಿಗೂಢವಾದ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ. ಇದು ಕೇವಲ ಒಂದು ಕಥೆಯಲ್ಲ, ಇದು ನಿಮ್ಮನ್ನು ಚಿಂತನೆಗೆ ಹಚ್ಚುವ, ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸುವ ಒಂದು ಆಳವಾದ ಸತ್ಯ. ಕೊನೆಯವರೆಗೆ ನೋಡಿ, ಯಾಕೆಂದರೆ ಕೊನೆಯಲ್ಲಿ ಹೇಳುವ ಮಾತು ನಿಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಪುರಾಣಗಳ ಪ್ರಕಾರ ಹಿಂದೆ ರಕ್ತಬೀಜಾಸುರ ಎಂಬ ಒಬ್ಬ ಭೀಕರ ರಾಕ್ಷಸನಿದ್ದ. ಅವನಿಗೆ ಒಂದು ವಿಚಿತ್ರ ವರವಿತ್ತು. ಅವನ ದೇಹದಿಂದ ಒಂದು ಹನಿ ರಕ್ತ ಭೂಮಿಗೆ ಬಿದ್ದರೆ ಆ ರಕ್ತದಿಂದ ಸಾವಿರಾರು ರಕ್ತಬೀಜಾಸುರರು ಹುಟ್ಟಿಕೊಳ್ಳುತ್ತಿದ್ದರು. ಇದರಿಂದ ಅವನನ್ನು ಸೋಲಿಸುವುದು ದೇವತೆಗಳಿಗೆ ಅಸಾಧ್ಯವಾಗಿತ್ತು. ಪ್ರಪಂಚವೇ ಅವನ ಕ್ರೌರ್ಯಕ್ಕೆ ತತ್ತರಿಸಿ ಹೋಗಿತ್ತು. ಆಗ ದೇವತೆಗಳು ಆದಿಶಕ್ತಿಯನ್ನು ಪ್ರಾರ್ಥಿಸಿದರು. ಅವರ ಮೊರೆಯನ್ನು ಕೇಳಿದ ದೇವಿ ಭೀಕರ ರೂಪದ ಕಾಳಿಕಾ ದೇವಿಯಾಗಿ ಪ್ರಕಟಗೊಂಡಳು. ಕಾಳಿದೇವಿ ರಕ್ತಬೀಜಾಸುರನೊಂದಿಗೆ ಯುದ್ಧಕ್ಕಿಳಿದಳು. ಅವಳ ಶಕ್ತಿ, ಅವಳ ಕ್ರೌರ್ಯ ಅಪ್ರತಿಮವಾಗಿತ್ತು. ಅವಳ ರಾಕ್ಷಸರ ರಕ್ತವನ್ನು ಭೂಮಿಗೆ ಬೀಳದಂತೆ ತಡೆಯಲು ತನ್ನ ಉದ್ದನೆಯ ನಾಲಿಗೆಯಿಂದಲೇ ಆ ರಕ್ತವನ್ನು ಕುಡಿಯಲು ಪ್ರಾರಂಭಿಸಿದಳು. ಅಷ್ಟು ಭೀಕರವಾಗಿತ್ತು ಆ ಯುದ್ಧ. ರಕ್ತಬೀಜಾಸುರನ ವರ ಅವನಿಗೆ ತಿರುಗುಬಾಣವಾಯಿತು. ಕಾಳಿದೇವಿಯ ರೌದ್ರ ನರ್ತನದಿಂದಾಗಿ ಅವನನ್ನು ಸೋಲಿಸಲಾಯಿತು. ಆದರೆ ಇಲ್ಲಿಗೆ ಕತೆ ಮುಗಿಯಲಿಲ್ಲ. ರಕ್ತಬೀಜಾಸುರನ ಸಂಹಾರದ ನಂತರವೂ ಕಾಳಿದೇವಿಯ ಉಗ್ರರೂಪ ಶಾಂತವಾಗಲಿಲ್ಲ. ಅವಳ ಕೋಪ, ಅವಳ ರೌದ್ರತೆ ಇಡೀ ಬ್ರಹ್ಮಾಂಡವನ್ನೇ ನಡುಗಿಸುವಂತಿತ್ತು. ಆವೇಶದಿಂದ ಅವಳು ಎಲ್ಲವನ್ನೂ ನಾಶ ಮಾಡಲು ಪ್ರಾರಂಭಿಸಿದಳು. ದೇವತೆಗಳು ಭಯಭೀತರಾದರು. ಅವಳನ್ನು ಹೇಗೆ ಶಾಂತಗೊಳಿಸುವುದು ಎಂದು ಯಾರಿಗೂ ತಿಳಿಯಲಿಲ್ಲ. ಆಗ ಎಲ್ಲರೂ ಮಹಾದೇವ ಶಿವನನ್ನು ಪ್ರಾರ್ಥಿಸಿದರು.
ಶಿವ ಭಕ್ತರ ಮೊರೆ ಕೇಳಿ ಕಾಳಿದೇವಿಯ ಮುಂದೆ ಬಂದರು. ಅವರ ರೌದ್ರ ನರ್ತನವನ್ನು ನೋಡಿ ಆವೇಶದಲ್ಲಿ ಕುಣಿಯುತ್ತಿರುವ ಅವಳನ್ನು ತಡೆಯಲು ತಾನೇ ಅವಳ ಕಾಲ್ಗಳ ಕೆಳಗೆ ಮಲಗಿಕೊಂಡನು. ಕಾಳಿದೇವಿ ಆವೇಶದಲ್ಲಿ ಕುಣಿಯುತ್ತಾ ತನ್ನ ಪಾದದ ಅಡಿಯಲ್ಲಿ ಶಿವನನ್ನು ಗುರುತಿಸಲಿಲ್ಲ. ಆದರೆ ಆಕಸ್ಮಿಕವಾಗಿ ಅವಳ ಕಾಲು ಶಿವನ ಎದೆಯ ಮೇಲೆ ಬಿದ್ದಾಗ ಅವಳಿಗೆ ದಿಗ್ಭ್ರಮೆಯಾಯಿತು. ತನ್ನ ಪ್ರಾಣೇಶ್ವರನ ಎದೆಯ ಮೇಲೆ ಕಾಲಿಟ್ಟಿದ್ದೇನಲ್ಲ ಎಂದು ಅರಿವಾದಾಗ ಅವಳ ರೌದ್ರತೆ ತಕ್ಷಣವೇ ಶಾಂತವಾಯಿತು. ಅವಳ ನಾಲಿಗೆ ಹೊರಬಂತು. ಅವಳ ಕಣ್ಣುಗಳಲ್ಲಿ ಪಶ್ಚಾತ್ತಾಪ ತುಂಬಿಕೊಂಡಿತ್ತು. ಅಳುತ್ತಾ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಳು. ಇದು ಕೇವಲ ಒಂದು ಕಥೆಯಲ್ಲ, ಇದರ ಹಿಂದೆ ಅಡಗಿದೆ ಒಂದು ಆಳವಾದ ತಾತ್ವಿಕ ಸತ್ಯ. ಪುರಾಣಗಳು ಬರೀ ಕತೆಗಳಲ್ಲ, ಅವು ನಮ್ಮ ಜೀವನಕ್ಕೆ ದಾರಿ ತೋರಿಸುವ ಪಾಠಗಳು. ಈ ಘಟನೆಯ ಅರ್ಥ ಏನು ಅಂದ್ರೆ, ಕಾಳಿದೇವಿ ಅಂದ್ರೆ ಶಕ್ತಿ, ಪ್ರಕೃತಿ. ಅದು ಸೃಷ್ಟಿ, ರಕ್ಷಣೆ, ನಾಶ ಎಲ್ಲವನ್ನೂ ಮಾಡುತ್ತದೆ. ಶಿವ ಅಂದರೆ ಶಾಂತಿ, ಸ್ಥಿರತೆ, ಜ್ಞಾನ. ಕಾಳಿದೇವಿ ಶಿವನ ಎದೆಯ ಮೇಲೆ ಕಾಲಿಟ್ಟಿದ್ದು ಶಕ್ತಿ ಮಿತಿಮೀರಿದಾಗ, ಕೋಪ ನಮ್ಮನ್ನು ಆಳಿದಾಗ ಏನಾಗುತ್ತದೆ ಅನ್ನೋದಕ್ಕೆ ಉದಾಹರಣೆ. ಕಾಳಿಯ ಕೋಪ ನಿಯಂತ್ರಣ ಕಳೆದುಕೊಂಡಾಗ ವಿನಾಶ ಆಗುತ್ತದೆ. ಆದರೆ ಶಿವನ ಉಪಸ್ಥಿತಿ, ಅವನ ಶಾಂತತೆ ಆ ಶಕ್ತಿಯನ್ನು ಸಮತೋಲನಕ್ಕೆ ತರುತ್ತದೆ. ಶಿವ ಇಲ್ಲದೆ ಶಕ್ತಿ ಶವ, ಶಕ್ತಿ ಇಲ್ಲದೆ ಶಿವ ನಿಶ್ಚಲ. ಈ ಮಾತು ಈ ಘಟನೆಯನ್ನು ಸರಳವಾಗಿ ವಿವರಿಸುತ್ತದೆ. ಈ ಘಟನೆ ಬರೀ ಕಥೆಯಲ್ಲ, ಶೈವ ಮತ್ತು ಶಾಖ ಸಂಪ್ರದಾಯಗಳಲ್ಲಿ ಇದಕ್ಕೆ ದೊಡ್ಡ ಮಹತ್ವ ಇದೆ. ಕಾಳಿದೇವಿ ಸೃಷ್ಟಿ, ಸ್ಥಿತಿಲಯಗಳನ್ನು ನಿಯಂತ್ರಿಸುವ ಮಹಾಶಕ್ತಿ. ಶಿವ ಬ್ರಹ್ಮಾಂಡದ ಆಧಾರ. ಇಬ್ಬರ ನಡುವಿನ ಈ ಘಟನೆ ಪ್ರಪಂಚದ ಸಮತೋಲನವನ್ನು ತೋರಿಸುತ್ತದೆ. ದಕ್ಷಿಣ ಭಾರತದ ಕೆಲವು ಕಾಳಿ ದೇವಾಲಯಗಳಲ್ಲಿ ಈ ದೃಶ್ಯವನ್ನು ನೋಡಬಹುದು. ಇದು ಬರೀ ಕಥೆಯಾಗಿ ಉಳಿಯದೆ ಆಳವಾದ ಧಾರ್ಮಿಕ ಮತ್ತು ತಾತ್ವಿಕ ಸತ್ಯವಾಗಿ ಪರಿಗಣಿಸಲ್ಪಟ್ಟಿದೆ. ಕಾಳಿದೇವಿ ಶಿವನ ಎದೆಯ ಮೇಲೆ ಕಾಲಿಟ್ಟ ಘಟನೆ ಒಂದು ದೊಡ್ಡ ಪಾಠ. ಅದು ನಮ್ಮೊಳಗಿನ ಕೋಪ, ಆವೇಶಗಳು ಹೇಗೆ ನಮ್ಮನ್ನು ನಿಯಂತ್ರಿಸಬಹುದು ಅನ್ನೋದನ್ನು ತೋರಿಸುತ್ತೆ. ಹಾಗೆ ಆ ಆವೇಶಗಳನ್ನು ನಿಯಂತ್ರಿಸಲು ನಮ್ಮೊಳಗಿನ ಶಾಂತಿ, ವಿವೇಚನೆಯನ್ನು ಹೇಗೆ ಬಳಸಬೇಕು ಅನ್ನೋದಕ್ಕೂ ಒಂದು ಉದಾಹರಣೆ. ನಿಮ್ಮ ಜೀವನದಲ್ಲಿ ನೀವು ಕೋಪಗೊಂಡಾಗ, ಆವೇಶದಿಂದ ನಿರ್ಧಾರ ತೆಗೆದುಕೊಳ್ಳಲು ಹೊರಟಾಗ ಒಮ್ಮೆ ಕಣ್ಣು ಮುಚ್ಚಿ ಕಾಳಿದೇವಿಯ ಈ ಚಿತ್ರವನ್ನು ನೆನಪಿಸಿಕೊಳ್ಳಿ. ನಿಮ್ಮ ಕ್ರಿಯೆಗಳು ಶಿವನಂತೆ ಶಾಂತವಾಗಿ ಸಮತೋಲಿತವಾಗಿರಲಿ. ನಿಮ್ಮೊಳಗಿನ ಕಾಳಿಯನ್ನು ನಿಯಂತ್ರಿಸಲು ಕಲಿಯಿರಿ. ಆಗ ಮಾತ್ರ ನೀವು ನಿಜವಾದ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವಿರಿ. ಜೀವನದಲ್ಲಿ ದೊಡ್ಡ ಯುದ್ಧ ನಮ್ಮೊಳಗಿನ ಕೆಟ್ಟ ಗುಣಗಳ ಜೊತೆಗೆ. ಇದು ಸತ್ಯ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ಆಳವಾದ ವಿಷಯಗಳಿಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.